ಹಾಯ್ ಫ್ರೆಂಡ್ಸ್, ಇವತ್ತಿನ ತುಂಗಭದ್ರಾ ಡ್ಯಾಮ್ನ ನೀರಿನ ಮಟ್ಟ ಮತ್ತು ಡ್ಯಾಮ್ನ ಒಳಹರಿವು ಎಷ್ಟಿದೆ ಅಂತ ತಿಳಿದುಕೊಂಡು ಬಿಡೋಣ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕನ್ ಪ್ರೆಸ್ ಮಾಡಿ. ಇನ್ನು 30 ಜುಲೈ 2024, ಅಂದರೆ ಇವತ್ತು ತುಂಗಭದ್ರಾ ಡ್ಯಾಮಿಗೆ 1,31,821 ಕ್ಯೂಸೆಕ್ ನೀರು ಇನ್ಫ್ಲೋ ಆಗಿದೆ, ಅಂದರೆ ಒಳಹರಿವು ಬಂದಿದೆ. ಕಳೆದ 2 ವಾರಗಳಲ್ಲಿ ಡ್ಯಾಮ್ಗೆ ಪ್ರತಿದಿನ ಸರಾಸರಿ 1,30,000 ಕ್ಯೂಸೆಕ್ಕಿಗಿಂತ ಅಧಿಕ ಪ್ರಮಾಣದ ನೀರು ಬಂದಿದೆ. ಈ ಸಲ ವಾಡಿಕೆಗಿಂತ ಭಾರೀ ಮಳೆಯಾಗಿದೆ. ಇನ್ನೂ ಮಳೆ ಆಗ್ತಾನೂ ಇದೆ. ಇನ್ನು ಡ್ಯಾಮ್ನ ಹೊರಹರಿವಿನ ವಿಚಾರಕ್ಕೆ ಬರೋದಾದರೆ, ಇವತ್ತು ಡ್ಯಾಮ್ನಿಂದ 93,684 ಕ್ಯೂಸೆಕ್ ನೀರು ಹೊರಹರಿವು ಆಗ್ತಾ ಇದೆ. ಸೊ ಇನ್ನು ಇವತ್ತಿನ ಡ್ಯಾಮ್ನ ಮಟ್ಟವನ್ನು ಗಮನಿಸುವುದಾದರೆ 1631 ಅಡಿ 7 ಇಂಚು ನೀರಿದೆ. ಸೊ ಇನ್ನು ಇವತ್ತಿನ ಡ್ಯಾಮ್ನಲ್ಲಿ 137.70 TMC ನೀರು ಸಂಗ್ರಹವಾಗಿದೆ. ನಿನ್ನೆಗೆ ಕಂಪೇರ್ ಮಾಡಿದರೆ ಇಂದು ಇನ್ನೂ ಹೆಚ್ಚಿನ ಪ್ರಮಾಣದ ನೀರು ಸಂಗ್ರಹವಾಗಿದೆ. ಇನ್ನು ಹಿಂದಿನ ವರ್ಷ ಈ ಟೈಮ್ನಲ್ಲಿ ತುಂಗಭದ್ರಾ ಡ್ಯಾಮ್ನಲ್ಲಿ 1623 ಅಡಿ ನೀರಿತ್ತು ಮತ್ತು 75 TMC ನೀರು ಸಂಗ್ರಹವಾಗಿತ್ತು.